ಕರ್ನಾಟಕದಲ್ಲೀಗ ನಂದಿನಿ ಹಾಲಿನ ಬೆಲೆ ಏರಿಕೆ ಬಗ್ಗೆ ಚರ್ಚೆಯಾಗ್ತಾ ಇದೆ. ಒಂದೆಡೆ ಪ್ರತಿಪಕ್ಷ ಬಿಜೆಪಿ ಹಾಲಿನ ಬೆಲೆ ಏರಿಕೆ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದೆ. ಮತ್ತೊಂದೆಡೆ ಹೆಚ್ಚು ಹಾಲು ನೀಡಿ ಹೆಚ್ಚು ದರ ಪಡೆಯುತ್ತಿದ್ದೇವೆ ಅಂತ ಸಿದ್ದರಾಮಯ್ಯ ಸಮರ್ಥನೆ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ನಂದಿನಿ ಹಾಲಿನ ದರ ಏರಿಕೆ ಆಗಿಲ್ಲ, ಹೆಚ್ಚುವರಿಯಾಗಿ 50 ML ಹಾಲನ್ನು ನೀಡಿ ಆ ಹಾಲಿಗೆ 2 ರೂಪಾಯಿ ಪಡಿತಾ ಇದ್ದೇವೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಮಾರುಕಟ್ಟೆ ಮಾಡಲು ಹೆಚ್ಚುವರಿ 50 ML ಹಾಲು ನೀಡ್ತಾ ಇದ್ದೇವೆ. ಅರ್ಧ ಲೀಟರ್ ಪ್ಯಾಕೆಟ್ನ 550 ML ಹೆಚ್ಚುವರಿಯಾಗಿ ನೀಡುತ್ತಿದ್ದೇವೆ. 1 ಲೀಟರ್ ಪ್ಯಾಕೆಟ್ ಬದಲಿಗೆ ಇನ್ನು 1050 ML ನೀಡುತ್ತೇವೆ. ರೈತರಿಂದ ಹಾಲು ಪಡೆಯಲ್ಲ ಅಂತ ಹೇಳಲು ಆಗುತ್ತಾ ಅಂತ ಅವರು ಹೇಳಿದ್ದಾರೆ.
ನೋಡಿಯಪ್ಪ, ಹಾಲಿನ ರೇಟು ಹೆಚ್ಚಾಗಿಲ್ಲ. I am repeating it. ಹಾಲು ಹೋದ ವರ್ಷ ಇದೇ ಸಂದರ್ಭದಲ್ಲಿ 90 ಲಕ್ಷ ಲೀಟ್ರ್ ಇತ್ತು, 90 ಲಕ್ಷ. ಈಗ 99 ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟದೆ, 99 ಲಕ್ಷ. ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ, ಅವ್ರನ್ನ ಬೇಡ ಅಂತ ಹೇಳಕ್ಕಾಗಲ್ಲ. ಹಾಲು ಉತ್ಪಾದನೆ ಆಗಿದೆ, ಮಾರುಕಟ್ಟೆ ಮಾಡಬೇಕು. ಅದಕ್ಕೋಸ್ಕರ ಬಾಟ್ಲಲ್ಲಿ 500 ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ, ಅದಕ್ಕೆ 50 ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ವಿ. ಕ್ವಾಂಟಿಟಿ ಜಾಸ್ತಿ ಆಗಿದೆ. ಆ ಕ್ವಾಂಟಿಟಿ ಎಷ್ಟು ಮಾಡಿದೀವಲ್ಲ, ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದಕ್ಕೆ ಬೆಲೆ ಮಾಡಿದೀವಿ. ನಾ ಹೇಳೋದು ಅರ್ಥ ಆಯ್ತಾ?
ಗೊತ್ತಾಯ್ತು ಸರ್, ಕ್ವಾಂಟಿಟಿ ಬೆಲೆ ಜಾಸ್ತಿ ಮಾಡಿದ್ರಿ.
ಆ ಕ್ವಾಂಟಿಟಿ 50 ಮಿಲಿ ಲೀಟರ್ ಹೆಚ್ಚು ಮಾಡಿದೀವಲ್ಲ, ಅರ್ಧ ಲೀಟ್ರಿಗೆ ಮತ್ತೆ 1 ಲೀಟ್ರಿಗೆ, ಆ ಅರ್ಧ ಅದಕ್ಕೆ 2 ರೂಪಾಯಿ 10 ಪೈಸೆ ಆಗುತ್ತೆ.
2 ರೂಪಾಯಿ.
2 ರೂಪಾಯಿ 10 ಪೈಸೆನ ಅದನ್ನು 2 ರೂಪಾಯಿ ಮಾಡಿದ್ದೀವಿ. ಇನ್ನು ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ? ಎಲ್ಲಪ್ಪ ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ?
ಇಲ್ಲ ಸರ್, 9 ಲಕ್ಷ ಲೀಟರ್ ಹೆಚ್ಚಳ ಆಗಿರೋದು. ಆದ್ರೆ ಓವರ್ ಆಲ್ 9 ಲಕ್ಷ ಲೀಟರ್ಗೆ ಹೆಚ್ಚಳ ಮಾಡೋ ಬದಲಾಗಿ ಓವರ್ ಆಲ್ ಉತ್ಪಾದನೆಗೆ ಹೆಚ್ಚಳ ಮಾಡಿದ್ದೀರಲ್ಲ ಅಂತ ಚರ್ಚೆ ಈಗ.
ಇಲ್ಲ, ಮಾರುಕಟ್ಟೆ ಬೇಡವೇನ್ರಿ? ಅವ್ರು ಹೇಳ್ತಾರೆ ಅಂತ ಅವ್ರ ಕಾಲದಲ್ಲಿ 90 ಲಕ್ಷ ಲೀಟ್ರ್ ಇತ್ತು, ನಮ್ಮ ಕಾಲದಲ್ಲಿ 99 ಲಕ್ಷ ಲೀಟ್ರ್ ಆಗಿದೆ, ಅದಕ್ಕಿಂತ ಜಾಸ್ತಿ ಆಗಿದೆ. ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡ್ತೀರ, ನಿಮಗೂ ವಿವೇಚನೆ ಇರಬೇಕಲ್ಲ.
ಹೇಳಿದ್ದಷ್ಟೇ ಸರ್.
ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡೋದ? ಬೆಲೆ ಏರಿಕೆ ಆಗೋಯ್ತು, ಎಲ್ಲಿ ಹಾಲಿನ ಬೆಲೆ ಏರಿಕೆ ಆಯ್ತು? ಒಂದು
ಪೆಟ್ರೋಲ್ ಡೀಸೆಲ್ ಆಯ್ತಲ್ಲ ಸರ್, ಅದಕ್ಕೆ ಪೆಟ್ರೋಲ್ ಡೀಸೆಲ್ ಆಯ್ತಲ್ಲ, ಈಗ ಹಾಲಿನ ದರನು ಜಾಸ್ತಿ ಮಾಡಿದ್ರು, ಮತ್ತೆ ಮತ್ತೆ ಜಾಸ್ತಿ ಮಾಡ್ತಾರೆ.
ಆಗಿಲ್ರಿ, ಹಾಲಿನ ದರ ಹೆಚ್ಚಾಗಿಲ್ಲ, ಅಷ್ಟೇ ರೇಟ್ ಇದೆ. ನಾವು 500 ಮಿಲಿ ಲೀಟರ್ ಕೊಟ್ರೆ ಅಷ್ಟೇ ರೇಟು, 1000 ಕೊಟ್ರೆ ಅಷ್ಟೇ ರೇಟು. ನಾವು ಹಾಲು ಹೆಚ್ಚಾದ್ರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ 500 ಇದ್ದದನ್ನ 550, 1000 ಇದ್ದದನ್ನ 1050 ಮಾಡಿದ್ದೀವಿ. ಅದಕ್ಕೆ 2 ರೂಪಾಯಿ ಆಗುತ್ತೆ 50 ಮಿಲಿ ಲೀಟ್ರಿಗೆ. ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ. ನೀವು ಹೋಟ್ಲವರು ಕಾಫಿ ಟೀ ಮಾಡೋರು ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ?
ಈಗ ಜಾಸ್ತಿ
ಹೆಂಗ್ ಜಾಸ್ತಿ ಆಗ್ತದ್ರಿ?
ಅವ್ರು ಹೋಟ್ಲವ್ರು ಹೇಳ್ತಾ ಇದಾರಂತೆ.
ನೋ ನೋ ನೋ, ನೀವು ನೋಡಿದ್ರ, ಪತ್ರಿಕೆ ಓದಿದ್ರ?
ಸರಿ, ನಿನ್ನೆ ಬೈಟ್ ಕೊಟ್ಟಿದ್ದಾರೆ. ಇದಾದ್ಮೇಲೆ ಅವರು ಇದ್ರ ಬಗ್ಗೆ ಸಭೆ ಮಾಡಿ ನಾವು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದಾರೆ.
ಹೆಂಗೆ ಹೆಚ್ಚಳ ಮಾಡ್ತಾರೆ? ಹಾಲಿನ ರೇಟ್ ಜಾಸ್ತಿ ಅಂದ್ರೆ ತಾನೇ ಹೆಚ್ಚಳ ಮಾಡೋದು. ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ? Did you convince or not?
Sir, 50 ml 2 ರೂಪಾಯಿ ಯಾಕೆ? 50 ml ಬೇಡದಿದ್ದವ್ರು ತಗೊಳ್ಬಾರ್ದ? ಬೇಡ, 500 ml ತಗೊಳ್ಬೋದಾ?
ಎಲ್ಲಿಗೆ ಚೆಲ್ ಚೆಲ್ ಬಿಡಕ್ಕದ್ದ ಹಾಲ್ ನಾನು? ಯಾವನೇ ಅವನು? ಎಲ್ಲಿಗೆ ಚೆಲ್ ಚೆಲ್ ಬಿಡಕ್ಕದ್ದ ಹಾಲ್ ನಾನು? ಯಾವನೇ ಅವನು?
ಸರ್, ನಂಗೆ 50 ml ಬೇಡ ಜನ ಕೇಳ್ತಾರೆ.
ಹಾಲು ಚೆಲ್ಲಕ್ಕದ್ದ ಎಲ್ಲ ಬಾಯ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಅನ್ನಕ್ಕದ್ದ ರೈತರಿಗೆ?
ಕೊಂಡ್ಕೊಳ್ಳೇಬೇಕು ಅಂತೀರ ಜನ?
ಆ?
ಜನ ಕೊಂಡ್ಕೊಳ್ಳೇಬೇಕಾಗತ್ತೆ.
ಹೌದು, ಕೊಂಡ್ಕೊಳ್ಬೇಕು. ಕೊಂಡ್ಕೋಬೇಕಾದ್ರೆ ಮಾರಾಟ ಮಾಡ್ಬೇಕಲ್ಲ.